ನಕಲಿ ದಾಖಲೆ ಸೃಷ್ಟಿಸಿ ಹೋಮ್ ಲೋನ್ ಹೆಸರಿನಲ್ಲಿ ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾಗೆ 4 ಕೋಟಿ ವಂಚನೆ ಮಾಡಿದ ಇಬ್ಬರು ಆರೋಪಿಗಳನ್ನು ಕೋಲಾರ ಸೆನ್ ಹಾಗೂ CID ಪೊಲೀಸರು ಬಂಧಿಸಿದ್ದಾರೆ. ಕೋಲಾರ ನಗರದ ಬಂಗಾರಪೇಟೆ ಸರ್ಕಲ್ನಲ್ಲಿರುವ ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾಗೆ 4 ಕೋಟಿಯಷ್ಟು ವಂಚನೆ ಮಾಡಿದ KGFನ ಮಾಜಿ ನಗರಸಭೆ ಅಧ್ಯಕ್ಷ ದಾಸ್ ಚಿನ್ನಸವಾರಿ ಹಾಗೂ ಸಂಘಮಿತ್ರ ಎಂಬುವವರನ್ನ ಕೋಲಾರದ ಎಸ್ಪಿ ನಿಖಿಲ್ ರವರ ಮಾರ್ಗದರ್ಶನದಲ್ಲಿ ಕೋಲಾರದ ಸೆನ್ ಇನ್ಸ್ಪೆಕ್ಟರ್ ಜಗದೀಶ್ ಹಾಗೂ CID ಪೊಲೀಸರು ಬಂಧಿಸಿದ್ದಾರೆ.
ಕೋಲಾರ ಸೆನ್ ಪೊಲೀಸ್ ಠಾಣೆಯಲ್ಲಿ ಗುನ್ನೆ ನಂಬರ್ 28/24 ಒಂದು ಚೀಟಿಂಗ್ ಕೇಸ್ ರಿಜಿಸ್ಟರ್ ಆಗಿತ್ತು. ಈ ಚೀಟಿಂಗ್ ಕೇಸಲ್ಲಿ ಒಂದು ಬ್ಯಾಂಕ್ ರಿಲೇಟೆಡ್ ಫ್ರಾಡ್ ಆಗಿ ಸುಮಾರು 4 ಕೋಟಿ ಹಣವನ್ನು ದುರುಪಯೋಗ ಮಾಡಿಕೊಂಡು ಚೀಟ್ ಮಾಡಿದ್ದಾರೆ ಅಂತ ಒಂದು ಕಂಪ್ಲೇಂಟ್ ಫೈಲ್ ಆಗಿತ್ತು ನಮ್ಮಲ್ಲಿ. ಇದೇ ನಿಟ್ಟಿನಲ್ಲಿ ಪೊಲೀಸ್, ನಮ್ಮ ಸೆನ್ ಪೊಲೀಸ್ ಮತ್ತು CID ಅವರಿಬ್ಬರು ಒಟ್ಟಿಗೆ ಸೇರಿಕೊಂಡು ಈ ಇಬ್ಬರು ಆರೋಪಿಗಳನ್ನ ಅವರು ಅರೆಸ್ಟ್ ಮಾಡಿದ್ದಾರೆ. ಮೊದಲನೇದಾಗಿ ಬಂದ್ಬಿಟ್ಟು ಸಂಘಮಿತ್ರ ಅಂತ A3 ಅವರು, A4 ಬಂದ್ಬಿಟ್ಟು ದಾಸ್ ಚಿನ್ನಸರಿ ಅಂತ ಅಂದು ಮತ್ತೊಬ್ಬರನ್ನ ನಾವು ಆಲ್ರೆಡಿ ಅರೆಸ್ಟ್ ಮಾಡಿ ಅವರಿಗೆ ನಾವು CIDಗೆ ಹ್ಯಾಂಡ್ ಓವರ್ ಮಾಡಿ ಅವ್ರಿಗೆ ಕಳಿಸ್ಕೊಟ್ಟಿದ್ದೀವಿ. ಸೊ ಇದು ಮೇನ್ಲಿ ಅವರು ಬ್ಯಾಂಕಿಂಗ್ ಫ್ರಾಡಲ್ಲಿ ಲೋನ್ ಕೊಡಿಸೋ ವಿಚಾರವಾಗಿ ಫ್ರಾಡ್ ಮಾಡಿದರು. ಅವರು ಡಾಕ್ಯುಮೆಂಟ್ಸನ್ನು ಬೇರೆ ಬೇರೆ ಥರ ಸೃಷ್ಟಿ ಮಾಡಿಬಿಟ್ಟು ಜನರಿಗೆ ಫೇಕ್ ಲೋನ್ ಕೊಡಿಸಿ ಆ ದುಡ್ಡನ್ನು ಅವರೇ ಯೂಸ್ ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ಆಪಾದನೆ ಮೇಲೆ ಈ FIR register ಆಗಿತ್ತು. ಇವಾಗ ಇನ್ನೂ ಯಾರ್ಯಾರು ಇನ್ವಾಲ್ವ್ ಇದ್ದಾರೆ ಅವ್ರ ಮೇಲೂ ಖಂಡಿತವಾಗ್ಲೂ CID ಮತ್ತು ನಾವು ಸೇರಿ ಅವ್ರ ಮೇಲೂ ಕೂಡ ಆ್ಯಕ್ಷನನ್ನು ತಗೊಳ್ಳೋ ವ್ಯವಸ್ಥೆ ಮಾಡ್ತೀವಿ.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.